ಈಗ ಅನ್ರಿಜಿಸ್ಟರ್ಡ್ ಪಥಸಂಚಲನ ಅಂದ್ರೆ ಮೂಲ ಉದ್ದೇಶ ಏನು ಅಂತ ಹೇಳದ್ನಲ್ಲ ಮುಂಜಿಯವರು ಸ್ಥಾಪನೆ ಮಾಡಿದಂತ ಮಿಲಿಟರಿ ಸ್ಕೂಲಲ್ಲಿ ಟ್ರೈನಿಂಗ್ ತೆಗೆದುಕೊಂಡಿರ್ತಕ್ಕಂಥವ್ರು ಸಂಚಲನೆ ಮಾಡಿದ್ರೆ ನಮ್ದೇನು ಅಭ್ಯಂತರ ಇಲ್ಲ ದೊಣ್ಣೆ ಹಿಡ್ಕೊಂಡು ಬೇಕಾಗಿಲ್ಲ ಶಾಂತಿ ಪ್ರಿಯರ್ ಯಾರು ದೊಣ್ಣೆ ಹಿಡ್ಕೊಂಡು ಮಾಡೋದಿಲ್ಲ ದೊಣ್ಣೆ ಹಿಡ್ಕೊಂಡು ಪಥಸಂಚಲನೆ ಮಾಡಿದಾಗ ಇವ್ನ ಯಾರನ್ನೂ ಭಯ ಬೆಳಸಕ್ ಮಾಡ್ತಾ ಇದ್ದಾರೆ ಆ ಥರ ದೊಣ್ಣೆ ಹಿಡ್ಕೊಂಡು ಮಾಡ್ಬೇಕಂದ್ರೆ ಪಾಕಿಸ್ತಾನದಲ್ಲಿ ಮತ್ತು ಚೈನಾ ಬಾರ್ಡರ್ ಅಲ್ಲಿ ಮಾಡಿ ಯಾಕೆ ಅನ್ರಿಜಿಸ್ಟರ್ಡ್ ಅದ ರಿಜಿಸ್ಟರ್ಡ್ ಅಂದ್ರೆ ನಾಳೆ ದಿವ್ಸ ಏನಾದರೂ ಆಗಬಾರದು ಘಟನೆಗಳು ನಡೆದೋಯ್ತು ಅಂದ್ಕೊಳ್ಳಿ ಆಗ ಯಾರು ಜವಾಬ್ದಾರಿ ಮಾಡ್ತೀರಿ ಆವಾಗ ಎಫ್ಐ ಆರ್ ಅಲ್ಲಿ ಏನಾಗುತ್ತೆ ಐ ಆರ್ ಫೈಲ್ಡ್ ಅಂತ ಬರ್ತಾರೆ ಯಾಕಂದ್ರೆ ಇವ್ರದ್ದು ಹಣೆ ಬರ ನೋಡಿದಿರಲ್ಲ ಕೋರ್ಟಿಗೆ ಬರ್ಕೊಟ್ಟಿದ್ರು ಬಾಬ್ರಿ ಮಸೀದನ್ ಬೀಳ್ಸೋದಿಲ್ಲ ಅಂತ ಬಾಬ್ರಿ ಮಸೀದಿ ಬೆಳೆಸ್ಬಿಟ್ರು ಮತ್ತೆ ಇವರು ಸಾಂಸ್ಕೃತಿಕ ಸಂಘಟನೆ ಅಂತಾರೆ ಎಲ್ಲೂ ಕೂಡ ಸಾಂಸ್ಕೃತಿಕ ಸಂಘಟನೆ ಮಾಡಿಲ್ಲ ಇವರು ಧಾರ್ಮಿಕ ಸಂಘಟನೆ ಅಂತ ಅಂತಾರೆ ಧಾರ್ಮಿಕ ಸಂಘಟನೆ ಏನು ಮಾಡಿಲ್ಲ ಇವರು ಆರ್ ಎಸ್ ಎಸ್ ಅವರು ಇಲ್ಲಿ ತನಕ ಯಾರಾದರೂ ಪ್ರವಚನ ಮಾಡಿದ್ ಕೇಳಿದ್ದೀರಾ ಈ ಒಂದು ಸ್ವಯಂ ಸೇವಕರಿಗೆ ನೀವು ದೇವಸ್ಥಾನಕ್ಕೆ ಹೋಗಿ ಭಕ್ತಿ ಭಾವನೆಯನ್ನು ಬೆಳೆಸ್ಕೊಳ್ಳಿ ಅಂತ ಎಲ್ಲೂ ಇಲ್ಲ ಮಠಗಳಿಗೆ ಹೋಗಿ ಪ್ರವಚನವನ್ನ ಕೇಳಿ ಅಂತ ಏನಾದರೂ ಹೇಳಿದಾರ ಅದು ಇಲ್ಲ ಇವ್ರು ಹೇಳಿಕೊಟ್ಟಿರೋದು ಏನು ಅಂದರೆ ಗಣೇಶ ಅಣ್ಣಮ್ಮ ಮಾರಮ್ಮದ್ದು ಹಬ್ಬ ಆಗುವ ಸಂದರ್ಭದಲ್ಲಿ ಡಿ ಜೆ ತೆಗೆದುಕೊಂಡ್ಬಂದು ಎಣ್ಣೆ ಹಾಕ್ಕೊಂಡು ಮಸೀದಿ ಮುಂದೆ ಡ್ಯಾನ್ಸ್ ಆಡು ಚರ್ಚ್ ಮುಂದೆ ಡ್ಯಾನ್ಸ್ ಆಡೋದು ಹೇಳ್ಕೊಂಡಿದ್ದಾರೆ ಇದು ಧರ್ಮ ಅಲ್ಲ ಆದ್ರಿಂದ ಇವರು ಎಲ್ಲೋದರೂ ಸಹ ಪ್ರಚೋದನಕಾರಿ ಕೆಲಸಗಳು ಮಾಡ್ತಕ್ಕಂಥದ್ದು ನಾವು ನಾವು ನೋಡ್ತಾ ಇರ್ತಕ್ಕಂಥದ್ದು ನೋಡಿದ್ದೀವಿ ಯಾಕಂದರೆ ದೇಶಭಕ್ತಿ ಏನು ಈ ಕಾಲಘಟ್ಟದಲ್ಲಿ ದೇಶಭಕ್ತಿ ಅಂದರೆ ಯಾರು ಸಂವಿಧಾನಕ್ಕೆ ಗೌರವ ಕೊಡ್ತಾರೆ ಯಾರು ತ್ರಿವರ್ಣ ಧ್ವಜಕ್ಕೆ ಗೌರವ ಸಲ್ಲಿಸ್ತಾರೆ ಯಾರು ರಾಷ್ಟ್ರಗೀತೆಗೆ ಗೌರವ ಸಲ್ಲಿಸ್ತಾರೆ ಅವರು ದೇಶಭಕ್ತರು ಆಗುತ್ತೆ ಈ ಮೂರು ವಿಚಾರದಲ್ಲೂ ಸಹ ಆರ್ ಎಸ್ ಎಸ್ನ ಸ್ವಯಂ ಸೇವಕರು ವಿರುದ್ಧ ಇದ್ದಾರೆ ಮಹಾತ್ಮ ಗಾಂಧಿಯವರ ಇವತ್ತಿಗೂ ಸಹ ಇವರು ರಾಷ್ಟ್ರಪಿತ ಅಂತ ಒಪ್ಕೊಳ್ಳೋ ಒಪ್ಕೊಳ್ತಾ ಇಲ್ಲ ಆದ್ದರಿಂದ ಇವರು ಮಾಡ್ತಕ್ಕಂಥದ್ದು ಕಾನೂನು ಬಾಹಿರವಾದಂಥ ಕೆಲಸ ಅಂಥೇಳಿ ನಾನು ಹೇಳಲಿಕ್ಕೆ ಇಚ್ಛೆ